ಮುಖ್ಯ ಅಲ್ಲ. ನಾಲ್ಕನೇವರು ಒಬ್ಬರಿದ್ದಾರೆ, ಊಟಕ್ಕೆ ಕರೆದು ವಿಷ ಹಾಕಿದವರು, ಭುಜದ ಮೇಲೆ ಕೈ ಹಾಕಿ ಬೆನ್ನಿಗೆ ತುಳಿದವರು, ಜೊತೆಯಲ್ಲೇ ಇದ್ದು ನಡೆಯುವಾಗ ಕಾಲಿಗೆ ಅಡ್ಡ ಇಟ್ಟು ಬೀಳಿಸಿದವರು, ದೇವರಿಗೆ ನಮಸ್ಕಾರ ಮಾಡಕ್ ಮಲಗಿದಾಗ ಕತ್ತಿಗೆ ಕತ್ತಿ ಇಟ್ಟವರು. ಅವರಿಗೆ ಇವರೆಲ್ಲರಿಗಿಂತಲೂ ಜಾಸ್ತಿ ಕೃತಜ್ಞತೆಗಳನ್ನು ಅರ್ಪಿಸಿ, ಭಗವಂತ ಇವರನ್ನು ಕಾಪಾಡಪ್ಪ, ಅವ್ರಿಗೆ ಶಕ್ತಿ ಕೊಡಪ್ಪ, ನಮ್ಮಂತ ದುಷ್ಟರನ್ನ ಅವರು ಮರ್ದನ ಮಾಡ್ತಾ ಹೋಗ್ಲಿ, ಈ ದೇಶ ಚೆನ್ನಾಗಿರ್ಲಿ ಅಂತ ಕೇಳಿ. ಇನ್ನೇನು ಹೇಳ್ಬೇಕು ನಾನು? ನಿನ್ ಗೌರವ ನಾನು ಕಾಪಾಡ್ಕೊಳ್ತೇನೆ, ಅಂತದಕ್ಕೆ ಅವಕಾಶ ಇರೋದಿಲ್ಲ. ಬಡವರೆಲ್ಲ ನಿಮ್ಮನ್ನು ಆಶೀರ್ವದಿಸ್ತಾರೆ, ಒಳ್ಳೆ ಯೋಜನೆ ಮಾಡ ಅಂತ ಹೇಳಿದ್ಮೇಲೆ ಕೃಷ್ಣಣ್ಣ ಕರೆಕ್ಟಾ ಹೌದಲ್ವ, ನೀವು ಕೂತಿದ್ರಿ ಕೃಷ್ಣಣ್ಣ, ನಿಮ್ಮೆದುರಿಗೆ ನಡೆದಿದ್ದು. ತಿಮ್ಮರಾಯಣ್ಣನಿಗೆ ಭಯ ಅಂದ್ರೆ ಭಯ, ಒಪ್ಕೊಳ್ಳೋದಿಲ್ಲ. ಅಯ್ಯೋ ಏನಾಗೋಗ್ಬಿಡುತ್ತೋ ಏನೋ. ಸಾರ್ವಜನಿಕ ಹಣ ಅಂದ್ರೆ ಎಲ್ಲಿ ನಮ್ಗೆ ಕೆಟ್ಟ ಹೆಸರು ಬಂದ್ಬಿಡುತ್ತೋ, ಸೊಸೈಟಿ ಮುಳುಗೋಗ್ಬಿಡುತ್ತೋ ಅಂತ ಹೆದರುವಂತಹ ಕುಟುಂಬ ಅಂತ ಅಣ್ಣ ತಮ್ಮಂದ್ರು ಇವರು. ಈಗ ಮನೆ ಊಟ ಮಾಡೋದೇ ಇಲ್ಲ, ಸಾರ್ವಜನಿಕ ಹಣನೇ ತಿನ್ನೋದು, ಮನೆ ಊಟ ಜೀರ್ಣನೇ ಆಗೋದಿಲ್ಲ. ನಾವು ಸಾಲನೂ ಕೊಟ್ವಿ, ಹೆಣ್ಮಕ್ಳು ವಾಪಸ್ಸು ಕಟ್ಟಿದ್ರು. ಒಂದು ಮೌನ ಕ್ರಾಂತಿ ಆಯ್ತು. ಮನಮೋಹನ್ ಸಿಂಗ್ ಅವರು ಸಾಲ ಮನ್ನಾ ಮಾಡ್ತಕ್ಕಂಥ ಯೋಜನೆ ಡಿಕ್ಲೇರ್ ಮಾಡಿದ್ರೆ ಅದರ ಬೆನಿಫಿಟ್ ಕೂಡ ಪಡ್ಕೊಳಕ್ಕೆ ಆಗದೇ ಇರೋ ಸ್ಥಿತಿಗೆ ನಾವು ತಲುಪಿಟ್ಟಿದ್ವಿ. ಅಲ್ಲಿಂದ 1,000 ಕೋಟಿ ರೂಪಾಯಿ ವ್ಯವಹಾರ ಮಾಡುವಂತ ಸಂಸ್ಥೆ ಆದ್ವಿ ನಾವು. ಎರಡೂ ಜಿಲ್ಲೆಗಳಲ್ಲಿ 95, 96, 97% ನೂರಕ್ಕೆ ಅಷ್ಟು ಜನ ಕರೆಕ್ಟ್ ಆಗಿ ಕಂತುಗಳನ್ನು ವಾಪಸ್ ಕಟ್ಟಿದ್ರು. ಯಾರು ಗಮನಿಸಲಿಲ್ಲ ಈ ದೇಶದಲ್ಲಿ. ಫೈನಾನ್ಸ್ ಮಿನಿಸ್ಟರ್ನು ನೋಡ್ಲಿಲ್ಲ, ನಬಾರ್ಡ್ ಅವರು ನೋಡ್ಲಿಲ್ಲ, ಮಾಧ್ಯಮದವರು ನೋಡ್ಲಿಲ್ಲ, ಪ್ರಗತಿಪರ ಸಂಘಟನೆಗಳು, ಹೋರಾಟಗಾರರು, ಮಹಿಳಾ ಪರ ಯಾರು ಇದನ್ನು ಗಮನಿಸಲಿಲ್ಲ. ಮೌನ ಕ್ರಾಂತಿಯನ್ನೇ ಮಾಡಿಬಿಟ್ವಿ. ಹೆಣ್ಮಕ್ಳು ಸಾಲ ತಗೊಂಡ್ರೆ ಬಡವರ ಹೆಣ್ಮಕ್ಳು ಗಂಟು ಮುಳುಗಿಸೋದಿಲ್ಲ, ಕಟ್ತಾರೆ ಅನ್ನೋದನ್ನು ರುಜುವಾತು ಮಾಡಿದ್ವಿ. ಈ ಮಹಾನ್ ಭಾವನ ಪ್ರೇರಣೆ ನನಗಿತ್ತು. ನಾನು ಅನ್ನೋ ಪ್ರಶ್ನೆ ನಮ್ಮ ಬದುಕಿನಲ್ಲಿ ಬರುವುದಿಲ್ಲ. ನಾವು ನಮ್ಮ ಹಿಂದೆ 4 ಜನ ಇದ್ರೆ ಮಾತ್ರ ಮಾಡೋಕ್ಕಾಗತ್ತೆ. ಒಳ್ಳೆಯ ಕೆಲಸವನ್ನ ಪ್ರೋತ್ಸಾಹ ಮಾಡ್ತಕ್ಕಂಥ ಜನ ಇದ್ರು, ನಮಗೆ ಪ್ರೋತ್ಸಾಹ ಕೊಟ್ಟರು.
ಸೋಲಿಗೆ ಇದಕ್ಕೆ ನಾವು ಸಂಬಂಧ ಹಾಕಬಾರ್ದು. ಸೋಲು ಜನರ ತೀರ್ಮಾನ. ಜನರ ತೀರ್ಮಾನವನ್ನು ಪ್ರಶ್ನೆ ಮಾಡುವ ಅಧಿಕಾರ ನಮಗಿಲ್ಲ. ನಮ್ಮ ಕರ್ತವ್ಯ ನಾವು ಮಾಡಲೇಬೇಕಾದ ಜವಾಬ್ದಾರಿ ನಮಗಿರುತ್ತೆ. ಬಹಳ ಜನ ಸಿಗೋದಿಲ್ಲ ಸ್ವಾಮಿಗಳು, ಎಲ್ಲೂ ಬರ್ತಾ ಇಲ್ಲ. ಭುಜ ಕುಣಿಸ್ಕೊಂಡು ಮತ್ತೆ ಬಿಳಿ ಶರ್ಟ್ ಹಾಕೊಂಡು ಯಾಕೆ ಕಾಣಿಸ್ಕೊಳ್ಬೇಕು ಅಂದ್ರೆ, ಮತ್ತೆ ಇನ್ನೊಂದು ಚುನಾವಣೆಗೆ ನಿಲ್ಲೋ ಆಸೆ ಇದ್ರೆ ಏನೇನಪ್ಪ ಆಗೋಯ್ತು ಅಂತ ಹೇಳಿ ಮದುವೆಗೆ ಹೋಗೋಣ, ಸಾವಿಗೂ ಹೋಗೋಣ, ತಿಥಿಗೂ ಹೋಗೋಣ, ರಥೋತ್ಸವಕ್ಕೂ ಹೋಗೋಣ, ಏನಪ್ಪ ಚೆನ್ನಾಗಿದೆಯಾ ಚೆನ್ನಾಗಿದೆಯಾ ಅಂತ ಸಾಧ್ಯವೇ ಇಲ್ಲ. ಜೀವನದಲ್ಲಿ ಸೋತ್ಬಿಟ್ಟಿದ್ದೆ. ಚುನಾವಣೆಯಲ್ಲಿ ಸೋತಿದ್ರೆ ನಾನು ಹೆದರ್ತಾ ಇದ್ದೆ. 4 ಆಗಿತ್ತು, 5ನೇದೊಂದು ಸೋಲಾಗಿತ್ತು. ಬದುಕಿನಲ್ಲಿ ಸೋತ್ಬಿಟ್ಟೆ. ಏನ್ ಬದುಕಿನಲ್ಲಿ ಸೋಲು ಅಂದ್ರೆ ನಂಬಿಕೆ ದ್ರೋಹ. ಚುನಾವಣೆಯಲ್ಲಿ ಸೋಲೋದು, ಹೆಚ್ಚಿಗೆ ಓಟ್ ಯಾರು ಬಂದ್ರೆ ಅವ್ರು ಗೆಲ್ತಾರೆ, ಕಡಿಮೆ ಓಟ್ ಬಂದವರು ಸೋಲ್ತಾರೆ. ಆದರೆ ಜೊತೆಯಲ್ಲೇ ಇದ್ದವರು, ಎಲ್ಲ ಒಟ್ಟಿಗೆ ಕೆಲಸ ಮಾಡ್ದವರು, ಎಲ್ಲ ಸರಿ ಅಂತ ಹೇಳಿದವರು, ಕೌಂಟಿಂಗ್ ಆದ ತಿಂಗಳ ಎರಡು ತಿಂಗಳಾದ್ಮೇಲೆ ಒಂದೊಂದೇ ವರ್ತಮಾನಗಳು ಗಾಡಿಯಲ್ಲಿ ಬರುತ್ತೆ, ಈ ಮಹಾನುಭಾವರು ಹೀಗೆ. ಆದ್ರಿಂದ ನಾನು ಕೃತಜ್ಞತೆಗಳನ್ನ ಅರ್ಪಿಸ್ಬೇಕಲ್ಲ. ಮೊದಲನೇದಾಗಿ ವೆಂಕಟಮುನಿ ಅಣ್ಣನ್ಗೆ, ಅವರಿಬ್ಬರು ಸಹೋದರರಿಗೆ, ತೀರ್ಕೊಂಡಿರ್ತಕ್ಕಂಥ ತಿಮ್ಮರಾಯಪ್ಪನವ್ರಿಗೆ, 3 ಜನ ನನ್ನ ಅಕ್ಕಂದರಿಗೆ, ಅವರ ಮಕ್ಕಳಿಗೆ, ಮೊಮ್ಮಕ್ಕಳಿಗೆ, ಅವರ ಕುಟುಂಬಕ್ಕೆ ನನ್ನ ಹೃದಯಪೂರ್ವಕ ಅನಂತ ಅನಂತ ಕೋಟಿ ಕೋಟಿ ನಮಸ್ಕಾರಗಳು. ಎರಡನೇದಾಗಿ, ಯೋಗ್ಯತೆ ಇದ್ದವನು, ಯೋಗ್ಯತೆ ಇಲ್ಲದವನು, ಇಂತಹ ಒಂದು ಪುಣ್ಯ ಕೆಲಸಕ್ಕೆ ಅನಿಲ್ ರವರು ಜವಾಬ್ದಾರಿ ತಗೊಂಡು ಮುಂದೆ ನಿಂತು ಇವನ್ನೆಲ್ಲ ತಗೊಂಡು ಇಡೀ ಕಾರ್ಯಕರ್ತರ ಸಮೂಹವನ್ನು ಸೇರಿಸಿಕೊಂಡು ನನ್ನನ್ನು ಕರೆಸಿದ್ರಿ, ನಿಮಗೆ ಕೋಟಿ ಕೋಟಿ ನಮಸ್ಕಾರಗಳು. ಮೂರನೇದಾಗಿ, ಒಳ್ಳೇದೇ ಮಾಡಿದ್ವಿ ನಾವು, ಕೆಟ್ಟದ್ದೇ ಮಾಡಿದ್ವಿ ನಾವು. ಕೆಲವರು ನನ್ನನ್ನೇ ಸರ್ವಸ್ವ ಅಂತ ನಂಬ್ಕೊಂಡು ನಿಂತ್ಬಿಟ್ರು, ಅವರಿಗೆ ನನ್ನ ಕೋಟಿ ಕೋಟಿ ನಮಸ್ಕಾರಗಳು.
ಮುಗೀತಾ ಬಂತ
ಮೂವರು ಮುಖ್ಯ ಅಲ್ಲ, ನಾಲ್ಕನೇವರು ಒಬ್ಬರಿದ್ದಾರೆ.
ಮುಗೀತಾ ಬಂತು.
ಊಟಕ್ಕೆ ಕರೆದು ವಿಷ ಹಾಕಿದವರು, ಭುಜದ ಮೇಲೆ ಕೈ ಹಾಕಿ ಬೆನ್ನಿಗೆ ತುಳಿದವರು,
ಜ್ಞಾಪಕ ಮಾಡ್ಬೇಕಾ? ಮುಗೀತಾ ಬರ್ತಾ ಲಾಸ್ಟ್.
ಜೊತೆಯಲ್ಲೇ ಇದ್ದು ನಡೆಯುವಾಗ ಕಾಲಿಗೆ ಅಡ್ಡ ಇಟ್ಟು ಬೀಳಿಸಿದವರು,
ಸರಿ.
ದೇವರಿಗೆ ನಮಸ್ಕಾರ ಮಾಡಕ್ ಮಲಗಿದಾಗ ಕತ್ತಿಗೆ ಕತ್ತಿ ಇಟ್ಟವರು. ಅವರಿಗೆ ಇವರೆಲ್ಲರಿಗಿಂತಲೂ ಜಾಸ್ತಿ ಕೃತಜ್ಞತೆಗಳನ್ನು ಅರ್ಪಿಸಿ, ಭಗವಂತ ಇವರನ್ನು ಕಾಪಾಡಪ್ಪ, ಅವ್ರಿಗೆ ಶಕ್ತಿ ಕೊಡಪ್ಪ, ನಮ್ಮಂತ ದುಷ್ಟರನ್ನ ಅವ್ರು ಮರ್ದನ ಮಾಡ್ತಾ ಹೋಗ್ಲಿ, ಈ ದೇಶ ಚೆನ್ನಾಗಿರ್ಲಿ ಅಂತ ಕೇಳಿ. ಇನ್ನೇನು ಹೇಳ್ಬೇಕು ನಾನು? ಯಾರೊಬ್ಬರ ಹೆಸರು ನಾನು ಇಟ್ಕೊಳ್ಳೋದು, ನನಗೆ ಬರೋ ಆಸೆ ಇಲ್ಲ, ಎಲ್ಲೂ ಸಾರ್ವಜನಿಕವಾಗಿ ಕಾಣಿಸ್ಕೊಳ್ಳೋ ಆಸೆ ಇಲ್ಲ. ಅನಿಲ್ ಅವರು ಫೋನ್ ಮಾಡಿ ಹೇಳಿದ್ರು, ಅಲ್ಲೇ ಅಣ್ಣನ ಇಡೀ ಕುಟುಂಬ ಬರುತ್ತೆ, ಎಷ್ಟೋ ಜನ ನನಗೆ ಪ್ರಾಣ ಬಿಟ್ಟವರೆಲ್ಲ ಸ್ನೇಹಿತರೆಲ್ಲ ಕಾಣ್ತಾರೆ, ಮುಖನಾದ್ರೂ ನೋಡ್ಬೋದು, ಕಡೆ ಪಕ್ಷ ನಾನೆಲ್ಲರನ್ನೂ ನೋಡಕ್ಕಾಗದೆ ಹೋದ್ರೆ ನನ್ನ ಮುಖವನ್ನಾದ್ರೂ ನೀವೆಲ್ಲ ನೋಡಕ್ಕಾಗುತ್ತೆ. ಅವತ್ತು ಏನೇನಾಗಿರುತ್ತೋ, ಎಲ್ಲಿರ್ತೀವೋ, ಎಲ್ಲಿ ಸತ್ತೋಗ್ತೀವೋ, ಯಾರು ಬರ್ತಾರೋ ಯಾರು ಬಿಡ್ತಾರೋ ಗೊತ್ತಾಗೋದಿಲ್ಲ. ಇವೆಲ್ಲ ಯೋಚನೆ ಮಾಡಿ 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 ರಾತ್ರಿ ಎಲ್ಲ ಯೋಚನೆ ಮಾಡಿ ಏನ್ ಮಾತಾಡ್ಬೇಕು, ಏನ್ ಮಾತಾಡ್ಬಾರ್ದು, ಯಾರೊಬ್ಬರು ವಿಷಯ ಹೇಳ್ಬಾರ್ದು, ಕಹಿ ಇರಬಾರ್ದು, ವಿಷ ಇರಬಾರ್ದು, ಸತ್ಯ ಹೇಳಲೇಬೇಕು. ಸತ್ಯ ಹೇಳಿದ್ರೆ ಕಹಿ ಆಗುತ್ತೆ. ನೀವು ಹೇಳಿದ್ರಿ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ.